ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ತುಂಬ ಚೆನ್ನಾಗಿದ್ದೀವಿ. ಗುಡ್ ಈವ್ನಿಂಗ್ ಎಲ್ರಿಗೂ. ಎಲ್ರಿಗೂ ಕಾಫಿ ಟೀ ಎಲ್ಲ ಆಯಿತಾ? ಸೊ ಇವತ್ತಿನ ಒಂದು ವಿಡಿಯೋ ಬಂದು ಸಂಜೆ ಒಂದು ಲಾಗ್ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಹಾಟುವ ಹಾಕುವ ನೋಟಿಫಿಕೇಷನ್ ನಿಮಗೆಲ್ಲ ಬರುತ್ತೆ. ಸೊ ಇವತ್ತು ನಾನು ಕೆಲವೊಂದು ಟಿಪ್ಸ್ ಹೇಳ್ತೀನಿ ಮನೆಯ ಏಳಿಗೆಗಾಗಿ. ಸೊ ಮನೆಯ ಅಭಿವೃದ್ಧಿಗಾಗಿ ನಾವು ಮನೆಯಲ್ಲಿ ಯಾವ ರೀತಿ ಮನೆ ಇಟ್ಕೋಬೇಕು, ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರಬೇಕು ಅಂತಂದರೆ ನಾವು ಯಾವ ರೀತಿ ಮನೆ ಕ್ಲೀನ್ ಮಾಡ್ಕೊಬೇಕು ಅಂತ ಒಂದು ಚಿಕ್ಕದಾಗಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಮನೆಯಲ್ಲಿ ಯಾವ ರೀತಿ ಪಾಲನೆ ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ ನೋಡಿ. ಇವಾಗ ಆಷಾಢ ಮಾಸ ಅಲ್ವಾ? ಸೊ ಆಷಾಢ ಮಾಸದಲ್ಲಿ ತುಂಬಾ ಪೂಜೆಗಳು ನಡೀತಾ ಇರುತ್ತೆ. ಮನೆಯಲ್ಲಿ ಕೂಡ ಅಷ್ಟೇ ಪೂಜೆಗಳು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನಂತೂ ಡೈಲಿ ಪೂಜೆ ಪೂಜೆ ಮಾಡ್ತೀನಿ. ಬೆಳಗ್ಗೆ ಸಂಜೆ ಕೂಡ ದೀಪ ಹಚ್ತೀನಿ. ಯಾಕೆಂದರೆ ನಮ್ಮ ಮನೆಯಲ್ಲಿ ಯಾರೂ ಪೂಜೆ ಮಾಡಲ್ಲ, ನಾನೇ ಮಾಡಬೇಕು. ಹಬ್ಬಗಳ ಟೈಮಲ್ಲಿ ಮಾತ್ರ ತುಂಬ ಹೆಲ್ಪ್ ಮಾಡ್ತಾರೆ ಅಷ್ಟೇ ಮನೆಯಲ್ಲಿ. ಅದರ್ವೈಸ್ ಪಾಪ ಅವ್ರಿಗೆ ಹಸ್ಬೆಂಡ್ ಆಫೀಸ್ಗೆ ಹೋಗಬೇಕು, ಮಗಳು ಕಾಲೇಜ್ ಇರುತ್ತೆ. ನಾನು ಅವ್ರು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ನಾನು ಯಾರನ್ನೂ ಅಷ್ಟೇ ಯಾವುದೇ ವಿಷಯದಲ್ಲಿ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಅವರಾಗ ಅವ್ರು ಪೂಜೆ ಮಾಡ್ತೀನಿ ಅಂದರೆ ಮಾಡಿ ಮಾಡಬೇ ಮಾಡಿ ಅಂತ ಹೇಳ್ತೀನಿ ಅಷ್ಟೇ ಹೊರತು ಹಬ್ಬಗಳ ಟೈಮಲ್ಲಿ ತುಂಬಾ ಹೆಲ್ಪ್ ಮಾಡ್ತಾರೆ. ನಾನು ಇವತ್ತು ಕಿಚನ್ ಕ್ಲೀನ್ ಮಾಡ್ಕೋತಾ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ಕೋತೀನಿ. ಇದು ನೋಡಿ, ಗ್ರೈಂಡ್ರದು ಕಾಯಿ ತುರಿಯೋದು. ಗ್ರೈಂಡ್ರ್ ಹಾಕೋದಿಲ್ಲ, ದೊಡ್ಡದಿದೆ. ಸೊ ಮಿಕ್ಸಿಗೆ ನಾನು ಹಾಕ್ಕೊಂಡ್ಬಿಡ್ತೀನಿ ಏನಾದರೂ ಬೇಕಂತಂದರೆ. ಇವಾಗ ಟಬ್ಬಲ್ಲಿರೋ ಪಾತ್ರೆಯನ್ನು ನಾನು ಅರೇಂಜ್ ಮಾಡಿಬಿಟ್ಟು ನಂತರ ಟಬ್ಬಿಗೆ ತೊಳೆಯೋ ಪಾತ್ರೆ ಎಲ್ಲ ಹಾಕ್ತೀನಿ. ಯಾಕೆಂದರೆ ನಮ್ಮ ಮೇಡ್ ಬೆಳಗ್ಗೆ ಆರು ಗಂಟೆಗೆಲ್ಲ ಬರ್ತಾಳೆ. ನಾನು ನೈಟೇ ಇಟ್ಬಿಟ್ರೆ ಬೆಳಗ್ಗೆ ಆರು ಗಂಟೆಗೆಲ್ಲ ಬಂದು ಫಸ್ಟ್ ಪಾತ್ರೆ ಮೇಲೆ ತೊಗೊಂಡೋಗಿ ಪಾತ್ರೆ ವಾಶ್ ಮಾಡಿ, ಸೊ ನಂತರ ಏಳು ಗಂಟೆಗೆ ಒಳಗೆ ಬಂದು ಕಸ ಗುಡಿಸಿ ಮಾಪ್ ಮಾಡಿ ಹೋಗ್ತಾಳೆ ನಮ್ಮ ಮೇಡು, ಮಹ ನಮ್ಮ ಧನಲಕ್ಷ್ಮಿ. ಬಟ್ ನಾನು ಪಾತ್ರೆ ಕೂಡ ಅಷ್ಟೇ ತೇವ ಇದ್ದರೆ ಅರೇಂಜ್ ಮಾಡೋಕ್ಕೆ ಹೋಗಲ್ಲ ನಾನು. ಫುಲ್ಲು ಡ್ರೈ ಆದಮೇಲೆ ಅರೇಂಜ್ ಮಾಡ್ತೀನಿ. ಇಲ್ಲಾಂದರೆ ವುಡ್ಡೆಲ್ಲ ಹಾಳಾಗಿಬಿಡುತ್ತೆ. ಇಷ್ಟು ಕಷ್ಟಪಟ್ಟು ನಾವು ವುಡ್ ವರ್ಕ್ ಮಾಡಿಸಿರ್ತೀವಿ, ನಾವು ತೇವ ಪಾತ್ರೆ ಇಟ್ಟಾಗ ಆ ವುಡ್ ತಿಂದಾಗ್ಬಿಡುತ್ತೆ. ಯಾವತ್ತೂ ಅಷ್ಟೇ ಕಿಚನ್ ಮಾತ್ರ ನಾವು ಡ್ರೈ ಪಾತ್ರೆಯನ್ನೇ ಜೋಡಿಸ್ಬೇಕು. ಸೊ ಫ್ರೆಂಡ್ಸ್, ಇವಾಗ ನೋಡಿ, ಮನೆಯ ಏಳಿಗೆಗಾಗಿ ನಾವು ಯಾವ ರೀತಿ ಏನು ಟಿಪ್ಸ್ನ ನಾವು ಯೂಸ್ ಮಾಡಬೇಕು ಅಂದರೆ, ನಾವು ಯಾವ ಥರ ನಾವು ಮನೆಯನ್ನು ಇಟ್ಕೊಂಡ್ರೆ ಮನೆಯಲ್ಲಿ ಒಳ್ಳೆಯದಾಗತ್ತೆ ಅಂತ ಒಂದು ಚಿಕ್ಕದಾಗಿ ಹೇಳ್ತೀನಿ. ಸೊ ಆ್ಯಸ್ ಯೂಶುವಲ್ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಮತ್ತೆ ಮತ್ತೆ ಹೇಳ್ತೀನಿ. ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬೇ ಮಾಡ್ಕೊತಾ ಇಲ್ಲ. ಆಲ್ ಅಂತ ಕೂಡ ಕ್ಲಿಕ್ ಮಾಡಿ, ನಾನು ಹಾಕೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಾವೆಲ್ಲಾದರೂ ಆಚೆ ಹೋಗ್ತಾ ಇದ್ದೀವಿ ಇಟ್ಕೊಳ್ಳಿ, ಮನೆ ಕ್ಲೀನ್ ಮಾಡಿ ಹೋದಾಗ ನಮ್ಮ ಮತ್ತೆ ಮನೆಗೆ ಬಂದು ನೋಡಿದಾಗ ಮನೆ ನೀಟಾಗಿದ್ದರೆ ನಮಗೆ ತುಂಬ ಎನರ್ಜಿ ಬರುತ್ತೆ. ಅದೇ ಸ್ವಲ್ಪ ಮನೆ ಕಿಚನ್ ತುಂಬ ಗಲೀಜಿದ್ರೆ ನೋಡಿದ ತಕ್ಷಣ ನಮ್ಗೆ ಎನರ್ಜಿ ಎಲ್ಲ ಹೋಗಿ ಸುಸ್ತಾಗ್ಬಿಡ್ತೀವಿ, ಯಾರಪ್ಪ ಕ್ಲೀನ್ ಮಾಡೋದು ಅಂತ ಅನಿಸುತ್ತೆ. ಸೊ ನಾವು ಮನೆಯಿಂದ ಆಚೆ ಹೋಗ್ಬೇಕಾದ್ರೇನೆ ಕಿಚನ್ ಕ್ಲೀನ್ ಮಾಡಿ ಹಾಲೆಲ್ಲ ಕ್ಲೀನ್ ಮಾಡಿ ಹೋದಾಗ ಮನೆಗೆ ಬಂದ ತಕ್ಷಣ ನೋಡಿದಾಗ, ಸೊ ನಮ್ಮ ಮನೆ ಕಿಚನ್ ಬಂದು ಓಪನ್ ಕಿಚನ್ನು, ಮೇನ್ ಡೋರಿಂದ ಲೆಫ್ಟ್ಗೆ ಕಾಣುತ್ತೆ ನಮ್ಮ ಕಿಚನ್ನು, ಓಪನ್ ಕಿಚನ್ನು. ಸೊ ಹಾಗಾಗಿ ಕಿಚನ್ ಕ್ಲೀನ್ ಮಾಡಿ ನಾನು ಹೋಗೋದು. Almost ninety nine percent kitchen kitchen clean ಮಾಡಿ ಹೋಗ್ತೀನಿ ನಾನು. ಯಾಕೆಂದರೆ ಮತ್ತೆ ನಾನೇ ಬಂದು ಕ್ಲೀನ್ ಮಾಡಬೇಕಲ್ವಾ, ಹಾಗಾಗಿ ನಾನು ಮೊದಲೇ ಆಲ್ಮೋಸ್ಟ್ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ. ಸೊ ಮನೆ ಕ್ಲೀನಾಗಿದ್ದಾಗ ನಾವು ಬಂದು ಇನ್ನೂ ಇನ್ನೂ ಕೆಲಸ ಮಾಡೋಣ ಅಂತ ಅನ್ಸುತ್ತೆ, ಅಷ್ಟು ಎನರ್ಜಿ ಬರುತ್ತೆ ನಮಗೆ, ಪಾಸಿಟಿವಿಟಿ ಬರುತ್ತೆ. ಆಮೇಲೆ ಇನ್ನೊಂದು ಮನೆಯಲ್ಲಿ ತುಂಬ ಕ್ಲೀನಾಗಿರಬೇಕಾಗಿರೋದು ಕಿಚನ್ನು, ನಂತರ ಬಾತ್ರೂಮ್ಸು. ಬಾತ್ರೂಮ್ಸು ವಾರಕ್ಕೆ ಎರಡು ಟೈಮ್ ಆದರೂ ವಾಶ್ ಮಾಡ್ಕೊಬೇಕು. ಕಿಚನ್ ಅಂತೂ ಡೈಲಿ ಕ್ಲೀನ್ ಮಾಡ್ತೀನಿ ನಾನು. ಕೌಂಟರ್ ಟಾಪ್ ಎಲ್ಲ ನಾನು ಮೇಡಿ ಕೊಡೋಲ್ಲ ಸರ್ವೆಂಟ್ಗೆ. ಕೌಂಟರ್ ಟಾಪು ಅವೆಲ್ಲ ನಾನೇ ಕ್ಲೀನ್ ಮಾಡ್ಕೋತೀನಿ, ಸ್ಟವ್ ಎಲ್ಲ ನಾನು. ಯಾವತ್ತೋ ನನಗೆ ಮೈಗೆ ಹುಷಾರಿಲ್ಲ, ವರ್ಷಕ್ಕೋ ಎರಡು ವರ್ಷಕ್ಕೋ ಒನ್ ಟೈಮ್ ಆದರೆ ಅವರು ಒಂಚೂರು ಹೆಲ್ಪ್ ಮಾಡ್ತಾರೆ. ಅದರ್ವೈಸ್ ನಾನೇ ಮೂರೊತ್ತು ಅಡುಗೆ ಮಾಡಿದ ತಕ್ಷಣ ಕಿಚನ್ ಕೌಂಟರ್ ಟಾಪ್ ಏನಿದೆ, ಸ್ಟವ್ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಟಿಪ್ಸ್ ಒಂದು ಹೇಳ್ತೀನಿ ನೋಡಿ, ನನಗೆ ಗೊತ್ತಿರೋ ಟಿಪ್ಸು ಏನಂತ ಹೇಳ್ತೀನಿ. ಮನೆಗೆ ಯಾರಾದರೂ ಬಂದಾಗ ಸೊ ಅವ್ರನ್ನ ಹಾಗೆ ಕಳಿಸ್ಕೊಡ್ಬಾರ್ದು. ಅವ್ರಿಗೇನಾದರೂ ಕೂರಿಸಿ ತಿನ್ನೋಕ್ಕೇನಾದರೂ ಕೊಟ್ಟು, ಅಥವಾ ಹಾಲು, ಬಾದಾಮಿ ಮಿಲ್ಕ್, ಕಾಫಿ, ಟೀ ಅವ್ರಿಗೆ ಏನು ಇಷ್ಟ ಇದೆ ಅದು ಕೊಟ್ಟು, ಅಥವಾ ಏನೂ ಇಲ್ವಾ ಒಂದು ಗ್ಲಾಸ್ ನೀರಾದರೂ ಕೊಟ್ಟು ಕಳಿಸ್ಬೇಕು, ಅಥವಾ ತಿನ್ನೋಕೆ ಹಣ್ಣಾದರೂ ಕೊಟ್ಟು ಕಳಿಸ್ಬೇಕು. ಇದು ನನಗೆ ನಮ್ಮ ತಂದೆ ಹೇಳ್ಕೊಟ್ಟಿರುವಂಥ ಒಂದು ಪಾಠ ಅಂತಲೇ ಹೇಳ್ಬೋದು. ನಮ್ಮ ತಂದೆ ಟೀಚರ್ ಆಗಿದ್ದರು, ಹೆಡ್ ಮಾಸ್ಟರ್ ಆಗಿದ್ದರು ನಮ್ಮಪ್ಪ. ಸೊ ತುಂಬ ಒಳ್ಳೆಯ ಮನುಷ್ಯ, ತುಂಬ ಒಳ್ಳೆಯ ಅಭ್ಯಾಸಗಳಿತ್ತು, ತುಂಬ ಒಳ್ಳೆಯ ಮನಸ್ಸಿತ್ತು. ಆ ಥರ ಮತ್ತೆ ಹುಟ್ಟು ಬರ್ತಾರೆ ಅಂತ ನಾನು ಹೇಳೋಕ್ಕಾಗಲ್ಲ. ಸೊ I miss you ಅಂತಲೇ ಹೇಳಬೇಕು ನಮ್ಮಪ್ಪ ಬಗ್ಗೆ, ಅಷ್ಟು ಒಳ್ಳೆಯ ವ್ಯಕ್ತಿ. ಅವರ ಒಂದು ಒಂದು ಪಾಠನಂತೆ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಅಷ್ಟೇ ನಮ್ಮ ಮನೆಗೆ ಯಾರೇ ಬರಲಿ ನಾವೇ ತಗೊಂಡು ಕೊಡ್ತಾಯಿದ್ವಿ. ಇವಾಗ ಕೂಡ ನಂಗೆ ಅದೇ ರೂಢಿಯಾಗಿದೆ. ಮನೆಗೆ ಯಾರೇ ಬರಲಿ ಅವರನ್ನೊಂದು ಐದು ನಿಮಿಷ ಕೂರಿಸಿ, ನಮ್ಗೆ ಎಷ್ಟೇ ಕೆಲಸ ಇದ್ದರೂ ಅವ್ರಿಗೆ ಟೈಮ್ ಕೊಟ್ಟು ನಾವು ಏನಾದರೂ ನಮ್ಮ ಮನೆಗೆ ದೇವ್ರು ಏನು ಶಕ್ತಿ ಕೊಟ್ಟಿರ್ತಾರೋ ತಿನ್ನೋಕ್ಕೆ ಕುಡಿಯೋಕ್ಕೆ ಕೊಟ್ಟು ಒಂದು ಐದು ನಿಮಿಷ ಮಾತಾಡಿಸಿ ಕಳಿಸಿದರೆ ನಮ್ಮ ಮನೇಲಿರುವಂಥ ಮಹಾಲಕ್ಷ್ಮಿ ನಮಗೆ ತಥಾಸ್ತು ಅಂತ ಹೇಳ್ತಾರೆ. ಸೊ ನಮ್ಮ ಮನೆ ಕೂಡ ಒಳ್ಳೆಯದಾಗುತ್ತೆ. ಇದೊಂದು. ಇನ್ನೊಂದು ಮನೆ ಆಗಿ ನಾವೇನು ಮಾಡ್ತೀವಿ, ಸಮ್ಟೈಮ್ಸ್ ಜಾಸ್ತಿ ಅಡುಗೆ ಮಾಡಿಬಿಡ್ತೀವಿ, ಸುಮ್ಮನೆ ವೇಸ್ಟ್ ಆಗುತ್ತೆ. ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಬೇಕು. ಬಿಸಿ ಬಿಸಿ ಊಟ ಮಾಡೋದ್ರಿಂದ ಮನೆಗೂ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು, ಊಟ ವೇಸ್ಟ್ ಆಗೋದಿಲ್ಲ. ಸೊ ಇದೊಂದು. ಸೊ ನಂತರ ಫ್ರೆಂಡ್ಸ್ ಫ್ರೆಂಡ್ಸ್ ವಾರಕ್ಕೊಂದು ದಿವಸ ಬೆಡ್ ಕವರ್ ಚೇಂಜ್ ಮಾಡಬೇಕು. ಅದೇ ಥರ ನಾವು ಸೋಫಾ ಕವರ್ಸು ಫ್ರೆಶ್ ಆಗಿರಬೇಕು ಮನೆ. ಮನೆ ನಮಗೆ ಹೊಸ ಮನೆ, ಡೂಪ್ಲೆಕ್ಸ್ ಮನೆ ಅಂತ ಮನೆ, ಬಾಡಿಗೆ ಮನೆ, ಸ್ವಂತ ಮನೆ ಅಂತಲ್ಲ, ನಾವು ಯಾವ ಮನೆಗೆ ಇರ್ತೀವಿ ಆ ಮನೆಯನ್ನು ಸ್ವಚ್ಛವಾಗಿಟ್ಕೊಂಡ್ರೆ ನಮ್ಮ ಮನೆಗೆ ಮಹಾಲಕ್ಷ್ಮಿನೂ ಬರ್ತಾಳೆ, ಮನೆ ಏಳಿಗೆ ಆಗುತ್ತೆ. ಸೊ ಮನೆಯಲ್ಲಿ ಒಂದು ಸಂತೋಷ, ನೆಮ್ಮದಿ ಸಿಗುತ್ತೆ. ಫ್ರೆಂಡ್ಸ್, ಇನ್ನೊಂದು ವಿಷಯ, ಮನೆ ಅಂದ್ರೇ ಮನೆಯೇ ನೆಮ್ಮದಿ ಅಂತ. ಸೊ ಇನ್ನೊಂದು ಸರಿ ಹೇಳ್ತೀನಿ, ಮನೆ ಅಂತಂದ್ರೇ ಮಾ ಅಂದರೆ ಮನೆ, ನಾ ಅಂದರೆ ನೆ, ನೆ ಅಂದರೆ ನೆಮ್ಮದಿ. ಸೊ ಅಂತಹ ನೆಮ್ಮದಿ ಸಿಗುವಂತಹ ಮನೆಯನ್ನು ನಾವು ಕ್ಲೀನಾಗಿ ಇಟ್ಕೊಂಡ್ರೇ ನಮಗೆ ದೇವರು ಒಳ್ಳೇದು ಮಾಡ್ಲೋದು ಮಾಡೋದು. ಸೊ ಹಾಗಾಗಿ ಬೆಡ್ ಕವರ್ನ ಆವಾಗವಾಗ ಚೇಂಜ್ ಮಾಡ್ತಾ ಇರಬೇಕು.
ಆವತ್ತಿನ ಬಟ್ಟೆ ಅಟ್ಲೀಸ್ಟ್ ಟೂ ಡೇಸ್ಗೆ ಒನ್ ಟೈಮ್ ಆದರೂ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಬ್ಲ್ಯಾಂಕೆಟ್ಸು ಅವೆಲ್ಲ ಅವಾಗವಾಗ ವಾಷಿಂಗ್ ಮಾಡಬೇಕು. ನಾವೇನು ಒರೆಸ್ಕೋತೀವಿ ಸ್ನಾನ ಮಾಡಿದಾಗ ಟವಲ್ಸ್ ಕೂಡ ಅಷ್ಟೇನೆ ಆವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಮನೆ ನೀಟಾಗಿದ್ದರೆ ಸೊ ನಮ್ಮ ಮನಸ್ಸು ನೀಟಾಗಿರುತ್ತೆ, ಮನಸ್ಸಿಗೆ ಒಂದು ಒಳ್ಳೆಯ ಆಲೋಚನೆಗಳು ಬರುತ್ತೆ. ಇದೊಂದು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಅದೇ ಥರ ಮನೆಯಲ್ಲಿರುವ ಸದಸ್ಯರಿಗೆ ಕೂಡ ಸ್ವಲ್ಪ ಹೆಲ್ಪ್ ಮಾಡಬೇಕು ಮಾಡೋ ಹಾಗಿದ್ದರೆ. ಬಟ್ ನಮ್ಮ ಮನೆಯಲ್ಲಿ ನಮ್ಮ ಹಸ್ಬೆಂಡು ಹೆಲ್ಪ್ ಮಾಡ್ತಾರೆ, ನಮ್ಮ ಸರ್ವೆಂಟು, ನಾನು, ನನ್ನ ಮಗಳು ಎಲ್ಲ ಸೇರಿ ಕ್ಲೀನ್ ಮಾಡ್ಕೋತೀವಿ. ಎಕ್ಸಾಮ್ ಟೈಮಲ್ಲಿ ನನ್ನ ಮಗಳು ಹೆಲ್ಪ್ ಮಾಡೋಕ್ಕಾಗಲ್ಲ, ಬಟ್ ನಾರ್ಮಲ್ ಟೈಮಲ್ಲಿ ಹೆಲ್ಪ್ ಮಾಡ್ತಾರೆ. ಅದೇ ಥರ ಮನೆ ಕ್ಲೀನಾಗಿದ್ದು ಆ ಮನೆಯಲ್ಲಿ ದೀಪ ಹಚ್ಚಿದಾಗ ಆ ಮನೆಯ ದೇವಸ್ಥಾನ ಥರ ಕಾಣುತ್ತೆ. ಇನ್ನೊಂದು ವಿಷಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಸೊ ಮನೆನ ಹೇಗೆ ಇಟ್ಕೊತೀವಿ ಅದ್ರ ಮೇಲೆ ಹೋಗುತ್ತೆ. ಆ ಥರ ಇದ್ದಾಗ ನಮ್ಮ ಮನೆಯಲ್ಲೇ ಇರಬೇಕು ಅಂತ ಅನಿಸುತ್ತೆ. ನಾವೆಲ್ಲೂ ಹೋಗೋದು, ಆಚೆ ಹೋಗೋದು ಕೂಡ ಇಷ್ಟ ಆಗೋದಿಲ್ಲ. ಫ್ರೆಂಡ್ಸ್, ಇದು ನೋಡಿ ಹಾರ್ಲಿಕ್ಸ್ ತಂದಿದ್ದೆ ಹಸ್ಬೆಂಡ್ಗೆ, ಈ ಹಾರ್ಲಿಕ್ಸು ನಾರ್ಮಲ್ ಹಾರ್ಲಿಕ್ಸು. ಸೊ ನಂತರ ಇನ್ನೊಂದು ಮಗಳಿಗೆ ನನಗೆ ಬಂದು mother's Horlicks, women's Horlicks, caramel flavour. So husband ಬೇರೆ, ಮಗಳಿಗೆ ಬೇರೆ. ನಾನು ಯಾವತ್ತಾದರೂ ಕಾಫಿ ಟೀ ತೊಗೋತೀನಿ. ಆಮೇಲೆ ಬಾದಾಮಿ ಮಿಲ್ಕ್ ಕೂಡ ಇರುತ್ತೆ, ಯಾವತ್ತಾದರೂ ಒಂದು ಟೈಮ್ ಬಾದಾಮಿ ಮಿಲ್ಕ್ ತೊಗೊತಾರೆ. ಸೊ ಫ್ರೆಂಡ್ಸ್, ಇನ್ನೊಂದು ವಿಷಯ ಬಂದು, ಸೊ ನಾವು ಬಟ್ಟೆ ಏನು ಹಾಕ್ತೀವಿ ವಾಷಿಂಗ್ ಮಿಷಿನ್ಗೆ, ಬಟ್ಟೆ ಹಾಕಿದ ತಕ್ಷಣವೇ ಒಣಗಿಬಿಟ್ಟು ತಂದಿಟ್ಬಿಟ್ರೆ ಅದೊಂದು ಕೆಲಸ ಮುಗ್ದೋಗುತ್ತೆ. ಅದು ಯಾವತ್ತು ಒಣಗಿ ಒಂದು ನಿಮಿಷ. ಇನ್ನೊಂದು ವಿಷಯ, ನಾವು ಯಾವುದಾದ್ರು ಕ್ಲಾಸ್ಗೆ ಹೋಗ್ತೀವಿ ಅಂತಂದರೆ ಫಸ್ಟೇ ಫೀಸ್ ಕೊಟ್ಬಿಡೋದು ಬೆಸ್ಟು. ಮಕ್ಕಳ ಸ್ಕೂಲ್ ಫೀಸ್ ಇರ್ಬೋದು, ನಾವು ಇವಾಗ ಯೋಗ ಕ್ಲಾಸ್ಗೆಲ್ಲ ಹೋಗ್ತೀವಿ, ಯೋಗ ಫೀಸೆಲ್ಲ ನಾವು ಕೊಡೋದು ಫಸ್ಟ್ ಕೊಟ್ಬಿಡ್ತಾಯಿದ್ದೆ ನಾನು. ಅವ್ರು ಕೇಳೋಕ್ಕಿಂತ ಮುಂಚೆ ಕೊಟ್ಬಿಡಬೇಕು, ಅದೊಂದು ಖುಷಿ ನನಗೆ. ಕೇಳಬಾರ್ದವರು, ಆ ಥರ ಇಟ್ಕೊಬೇಕು. ಏನು ಯಾವತ್ತಿದ್ರೂ ಕೊಡಲೇಬೇಕಲ್ವಾ, ಸೊ ಫಸ್ಟೇ ಕೊಟ್ಬಿಡಬೇಕು. ಮತ್ತು ಯಾಕಾದರೂ ಸಾಲ ತಗೊಂಡಿದ್ದರೆ ಕೂಡ ನಾನು ಅವ್ರು ಕೇಳೋಕ್ಕಿಂತ ಮುಂಚೆನೇ ಕೊಟ್ಬಿಡಿ. ಯಾಕೆಂತಂದರೆ ಅವ್ರು ಕೇಳೋಕ್ಕಿಂತ ಮುಂಚೆ ಕೊಟ್ಟರೆ ಮತ್ತೆ ನಮಗೊಂದು ಸಮಾಧಾನ ಆಗುತ್ತೆ, ಸೊ ಕೊಟ್ಟಿದ್ದೀವಿ ಅಂತ. ಫ್ರೆಂಡ್ಸ್, ಇವತ್ತಿನ ಒಂದು ಚಿಕ್ಕ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching my.